ಪ್ರಥಮ PUCಯ ಮೂರನೆಯ ಅಧ್ಯಾಯದ ಕೊನೆಯ ಒಂದು ವಿಷಯ ಹಕ್ಕುಗಳ ವಿಧಗಳಲ್ಲಿ ರಾಜಕೀಯ ಹಕ್ಕುಗಳು ಮತ್ತು ಆರ್ಥಿಕ ಹಕ್ಕುಗಳು. ಪ್ರಜಾಪ್ರಭುತ್ವಯುಕ್ತ ರಾಷ್ಟ್ರಗಳು ತನ್ನ ಪ್ರಜೆಗಳಿಗೆ ರಾಜಕೀಯವಾಗಿ ಹೆಚ್ಚು ಹೆಚ್ಚು ಭಾಗವಹಿಸ್ತಕ್ಕಂಥ ಅವಕಾಶಗಳನ್ನು ಮಾಡಿಕೊಡ್ತವೆ. ಅಂಥ ಅವಕಾಶಗಳನ್ನು ರಾಜಕೀಯ ಹಕ್ಕುಗಳು ಅಂತೇಳಿ ಕರೀತಾರೆ. ರಾಜ್ಯದ ರಾಜ್ಯಾಡಳಿತ ವ್ಯವಸ್ಥೆಯಲ್ಲಿ ಭಾಗಿಯಾಗುವ ಅವಕಾಶಗಳು, ಅಂಥ ಒಂದು ಸೌಲಭ್ಯವನ್ನು ಹಕ್ಕುಗಳು ಅಂತೇಳಿ ಕರೀತಾರೆ. ರಾಷ್ಟ್ರದ ರಾಜಕೀಯ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಲಿಕ್ಕೆ ಪ್ರಜೆಗಳೆಲ್ಲರೂ ಕೂಡ ಹಕ್ಕುಳ್ಳವರಾಗಿರುತ್ತಾರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ. ಈ ನಿಟ್ಟಿನಲ್ಲಿ ರಾಜ್ಯ ಹಸ್ತಕ್ಷೇಪ ಮಾಡೋದಿಲ್ಲ ಸಾಮಾನ್ಯವಾಗಿ, ಆದರೆ ಕೆಲ ಸಂದರ್ಭಗಳಲ್ಲಿ ಮಾತ್ರ ರಾಜಕೀಯ ಹಕ್ಕುಗಳನ್ನು ಕೂಡ ಏನು ಮಾಡಬಹುದಾಗಿದೆ, ನಿರ್ಬಂಧಿಸಬಹುದಾಗಿದೆ. ಅಂಥ ರಾಜಕೀಯ ಹಕ್ಕುಗಳನ್ನು ಇಲ್ಲಿ ನಾವು ನೋಡೋಣ. ಮೊದಲಿಗೆ ರಾಜಕೀಯ ಹಕ್ಕುಗಳಲ್ಲಿ ಬರ್ತಕ್ಕಂಥದ್ದು ಮತದಾನದ ಹಕ್ಕು. ಒಂದು ರಾಜ್ಯದ ಆಡಳಿತವನ್ನು ಯಾರು ನಡೆಸಬೇಕು ಅಂತೇಳಿ ನಿರ್ಧರಿಸ್ತಕ್ಕಂಥವ್ರು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳು. ಅಂಥ ಸಂದರ್ಭದಲ್ಲಿ ಮತಗಟ್ಟೆಗೆ ತೆರಳಿ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಕ್ಕಂಥ ಅಧಿಕಾರ ಪ್ರತಿಯೊಬ್ಬ ಮತದಾರನಿಗೂ ಇದೆ. ಇದನ್ನು ಯಾರೂ ಕೂಡ ನಿರಾಕರಿಸಲಿಕ್ಕೆ ಬರೋದಿಲ್ಲ. ಕೆಲವು ದೇಶಗಳು ಇತ್ತೀಚಿನ ವರ್ಷಗಳವರೆಗೆ, ಅಂದರೆ 1905ನೇ ಇಸ್ವಿಯವರೆಗೆ, 1909ನೇ ಇಸ್ವಿಯವರೆಗೆ ಮಹಿಳೆಯರಿಗೆ ಮತದಾನದ ಹಕ್ಕನ್ನು ಕೊಟ್ಟಿರಲಿಲ್ಲ. ಅಮೆರಿಕ ದೇಶ, ಬ್ರಿಟನ್ನಂಥ ದೇಶಗಳು ಕೂಡ ಮಹಿಳೆಯರಿಗೆ ಬೇಗನೆ ಮತದಾನದ ಅಧಿಕಾರವನ್ನು, ಮತದಾನದ ಅವಕಾಶವನ್ನು ಮಾಡಿಕೊಟ್ಟಿರಲಿಲ್ಲ. ಗುಲಾಮರನ್ನು ಪ್ರಜೆಗಳೆಂದು ಪರಿಗಣಿಸಿರಲಿಲ್ಲ.
ಪ್ಲೇಟೋರವರು ಹೇಳ್ತಾರೆ, ಒಂದು ದೇಶದ ಜನಸಂಖ್ಯೆ ಎಷ್ಟಿರಬೇಕು ಅಂತ ಹೇಳಿ 5040. ನಾವು ಈಗಾಗಲೇ ಅದನ್ನ ಭಾಳಷ್ಟು ಬಾರಿ ಪಾಠದಲ್ಲಿ ಚರ್ಚೆಯನ್ನು ಮಾಡಿದ್ದೇವೆ. ಆ 5040, 5040 ಜನ ಇದ್ದರೆ ನಾವು ಅದನ್ನು ರಾಜ್ಯ ಅಂತೇಳಿ ಕರಿಬೋದು ಅಂತೇಳಿ ಒಂದು ರಾಜ್ಯಕ್ಕೆ ಪಾಪ್ಯುಲೇಷನನ್ನು ಅವರು ಫಿಕ್ಸ್ ಮಾಡ್ತಾರೆ, ಜನಸಂಖ್ಯೆಯನ್ನು ಫಿಕ್ಸ್ ಮಾಡ್ತಾರೆ. ಈ ಜನಸಂಖ್ಯೆಯಲ್ಲಿ ಮಹಿಳೆಯರು, ಗುಲಾಮರು, ಕಾರ್ಮಿಕ ವರ್ಗದವರು, ಉತ್ಪಾದಕ ವರ್ಗದವರು ಹಾಗೂ ಕೃಷಿ ಕಾರ್ಮಿಕರನ್ನು ಕೈಬಿಡಲಾಗಿದೆ. ಅವರನ್ನು ರಾಜ್ಯದ ಸದಸ್ಯರೆಂದು ಪ್ಲೇಟೋ ಬದುಕಿದ್ದಂಥ ಕಾಲದಲ್ಲಿ ಪ್ಲೇಟೋರವರು ಅದನ್ನು ಪರಿಗಣಿಸಿರಲಿಲ್ಲ. ಆದರೆ ರಾಜ್ಯದ ರಾಜ್ಯಾಡಳಿತ ವ್ಯವಸ್ಥೆಯಲ್ಲಿ ಭಾಗಿಯಾಗಿ ನನ್ನ ಮುಂದಿನ ಈ ನನ್ನ ರಾಜ್ಯದ ಆಳ್ವಿಕೆಯನ್ನು ನಡೆಸ್ತಕ್ಕಂಥ ವ್ಯಕ್ತಿ ಯಾರಾಗಬೇಕು ಅನ್ನೋದನ್ನು ಪ್ರತಿಯೊಬ್ಬನೂ ಕೂಡ ಮತದಾನದ ಮುಖಾಂತರ ತನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಬೇಕು. ಇದು ಪ್ರಜಾಪ್ರಭುತ್ವದ ಒಂದು ಪ್ರಾಥಮಿಕವಾಗಿರ್ತಕ್ಕಂಥ ಒಂದು ತತ್ವ. ಹಾಗೆ ನಮ್ಮ ಭಾರತದಲ್ಲಿ ಒಂದು ಚುನಾವಣಾ ವ್ಯವಸ್ಥೆಯನ್ನು, ಒಂದು ಸಂವಿಧಾನವನ್ನು ರೂಪಿಸ್ಕೊಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲೇ ನಾವೇನು ಮಾಡಿದ್ದೀವಿ ಅಂತಂದರೆ, 18 ವರ್ಷ ವಯಸ್ಸನ್ನು ದಾಟಿದ ಸ್ತ್ರೀ ಪುರುಷರಿಬ್ಬರಿಗೂ, ಸ್ತ್ರೀ ಪುರುಷ ಅನ್ಯಲಿಂಗಿ ಯಾರೇ ಆಗಿರಲಿ ಅವರಿಗೆ ಮತದಾನದ ಅಧಿಕಾರವನ್ನು ವಯಸ್ಸಿನ ಆಧಾರದ ಮೇಲೆ ನೀಡಲಾಗಿದೆ. ಇದನ್ನು ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಅಂತೇಳಿ ಕರೆದಿದ್ದೇವೆ. ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಅಂತೇಳಿ ನಾವು ಅದನ್ನು ಕರೆದಿದ್ದೇವೆ. ಇನ್ನು ಎರಡನೇದು, ಚುನಾವಣೆಯಲ್ಲಿ ಸ್ಪರ್ಧಿಸುವ ಹಕ್ಕು. ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ, ಪ್ರಜೆಗಳೇ ನಡೆಸುವ ಸರ್ಕಾರ ಪ್ರಜಾಪ್ರಭುತ್ವಯುಕ್ತ ಸರ್ಕಾರ. ಹಾಗಿದ್ದ ಮೇಲೆ ಆಡಳಿತವನ್ನು ನಡೆಸ್ತಕ್ಕಂಥವ್ರು ಯಾರಾಗಿದ್ದಾರೆ? ಪ್ರಜೆಗಳಲ್ಲದೆ ಬೇರಾದರೂ ದೇವಮಾನವರು, ಋಷಿ ಮುನಿಗಳು ಅಥವಾ ಅನ್ಯಗ್ರಹದ ಜೀವಿಗಳು ಬಂದು ಆಳ್ವಿಕೆಯನ್ನು ನಡೆಸ್ತಾವೆಯೇ? ಇಲ್ಲ. ನಮ್ಮ ಆಳ್ವಿಕೆಯನ್ನು ನಾವೇ ನಡೆಸಬೇಕಾಗಿದೆ. ಹಾಗಿದ್ದ ಮೇಲೆ ಚುನಾವಣೆಯಲ್ಲಿ ನಾನು ಯಾಕೆ ಸ್ಪರ್ಧಿಸಬಾರದು, ನಾನು ಯಾಕೆ ಆಡಳಿತವನ್ನು ನಡೆಸಬಾರದು? ಆ ಕಾರಣಕ್ಕೋಸ್ಕರ ಚುನಾವಣೆಯಲ್ಲಿ ಉಮೇದುವಾರನಾಗಿ ಸ್ಪರ್ಧೆಯನ್ನು ಒಡ್ಡತಕ್ಕಂಥ ಅವಕಾಶ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಇದೆ, ಪ್ರತಿಯೊಬ್ಬ ಪ್ರಜೆಗೂ ಕೂಡ ಇದೆ. ಇದು ಆತನ ರಾಜಕೀಯ ಹಕ್ಕು. ಇನ್ನು ರಾಜ್ಯ ಏನು ನಿಗದಿ ಮಾಡಿದೆಯೋ ಆ ನಿಗದಿತವಾಗಿರ್ತಕ್ಕಂಥ ಕೆಲವು ಕನಿಷ್ಠ ಅರ್ಹತೆಗಳು ಏನಿದ್ದಾವೆ, ಸಂವಿಧಾನದ ನಿಯಮಾವಳಿಗಳ ಪ್ರಕಾರದ ಅರ್ಹತೆಗಳು, ಆ ಎಲ್ಲ ಅರ್ಹತೆಗಳನ್ನು ಹೊಂದಿರತಕ್ಕಂಥ ಯಾರೇ ಆಗಿರಲಿ ಆತ ಚುನಾವಣೆಯಲ್ಲಿ ಸ್ಪರ್ಧಿಸಿ ರಾಜ್ಯದ ರಾಜ್ಯಾಡಳಿತ ವ್ಯವಸ್ಥೆಯಲ್ಲಿ ಸ್ವತಃ ಭಾಗಿಯಾಗ್ತಕ್ಕಂಥ ಒಂದು ಅವಕಾಶವನ್ನು ನೀಡಲಾಗಿದೆ. ಅದೇ ಚುನಾವಣೆಯಲ್ಲಿ ಸ್ಪರ್ಧಿಸುವ ಹಕ್ಕು. ಇದು ಕೂಡ ಒಂದು ರಾಜಕೀಯ ಹಕ್ಕಾಗಿದೆ. ಇನ್ನು ಸಾರ್ವಜನಿಕ ಉದ್ಯೋಗದ ಹಕ್ಕು. ಏನು ಈ ಸಾರ್ವಜನಿಕ ಉದ್ಯೋಗದ ಹಕ್ಕು ಅಂತಂದರೆ, ಈ ಸರ್ಕಾರಿ ಉದ್ಯೋಗಗಳನ್ನು ಹೊಂದುವಲ್ಲಿ, ಸರ್ಕಾರಿ ಉದ್ಯೋಗ, ಗೌರ್ನಮೆಂಟ್ ನೌಕರಿಯನ್ನು ಪಡೀತಾ ಇರಬೇಕಾದಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಆ ಸರ್ಕಾರವು ನಿಗದಿ ಮಾಡಿರ್ತಕ್ಕಂಥ ಆಯಾ ಹುದ್ದೆಗಳ ಅರ್ಹತೆಗಳನ್ನು ಯಾರೇ ಹೊಂದಿರಲಿ ಅವರು ಏನಾಗಿದ್ದಾರೆ, ಅಲ್ಲಿ ನೇಮಕಾತಿಯನ್ನು ಹೊಂದಲಿಕ್ಕೆ ಅರ್ಹರಾಗಿದ್ದಾರೆ. ಅಲ್ಲಿ ಜಾತಿ, ಧರ್ಮ, ಲಿಂಗ, ವರ್ಣ, ಹುಟ್ಟಿದ ಸ್ಥಳ, ಆಡುವ ಭಾಷೆ, ಇಲ್ಲಿ ಅವುಗಳನ್ನು ಕೂಡ ಲೆಕ್ಕಿಸಿ ಆತನಿಗೆ ನೌಕರಿಯನ್ನು ನೀಡದಿರುವಂತೆ ಅಥವಾ ನಿರಾಕರಿಸುವಂಥ ಯಾವುದೇ ಅವಕಾಶಗಳು ಇಲ್ಲ. ಅಂಥ ನಿರ್ಬಂಧಗಳನ್ನು ಹೇರುವಂತಿಲ್ಲ. ಎಲ್ಲರಿಗೂ ಕೂಡ ಸರ್ಕಾರದ ನೌಕರಿಯನ್ನು ಹೊಂದತಕ್ಕಂಥ ಅರ್ಹತೆ ಇದೆ. ಆದರೆ ಆ ಹುದ್ದೆಗೆ ನಿಗದಿಪಡಿಸಿರ್ತಕ್ಕಂಥ ಅರ್ಹತೆಯನ್ನು ಮತ್ತು ಆತನ ವಿದ್ಯಾರ್ಹತೆಯನ್ನು ಆತ ಹೊಂದಿರಬೇಕಾಗ್ತದೆ. ಶೈಕ್ಷಣಿಕ ಅರ್ಹತೆಗಳನ್ನು ಆತ ಹೊಂದಿರಬೇಕು, ಹೆಚ್ಚು ಅಂಕಗಳನ್ನು ಪಡೆದಿರಬೇಕು. ಹಾಗೆಯೇ ಸರ್ಕಾರಿ ಹುದ್ದೆಗಳನ್ನು ಹೊಂದುವಲ್ಲಿ, ಸರ್ಕಾರದ ಉದ್ಯೋಗಗಳನ್ನು ಹೊಂದುವಲ್ಲಿ ಯಾರೂ ಕೂಡ ತಾರತಮ್ಯವನ್ನು ಮಾಡುವಂತಿಲ್ಲ, ಒಬ್ಬರನ್ನು ನಿರ್ಬಂಧಿಸುವಲ್ಲ. ಪ್ರತಿಯೊಬ್ಬರೂ ಕೂಡ ಸರ್ಕಾರಿ ನೌಕರಿಯನ್ನು ಹೊಂದಲಿಕ್ಕೆ ಅರ್ಹತೆಯನ್ನು ಹೊಂದಿದ್ದಾರೆ. ಒಂದೇ ಒಂದು ನಿರ್ಬಂಧ ಇದೆ, ಏನು ಅಂದರೆ ಆಯಾ ಹುದ್ದೆಗೆ ನಿಗದಿಪಡಿಸಿರುವ ಅರ್ಹತೆಗಳನ್ನು ಅವರು ಹೊಂದಿರಬೇಕು. ಶೈಕ್ಷಣಿಕ ಮತ್ತು ಇನ್ನಿತರೆ ಯಾವುದೇ ಅರ್ಹತೆಗಳನ್ನು ಆತನು ಹೊಂದಿದ್ದರೆ ಸಾಕು, ಆತನು ಕೂಡ ಏನು ಮಾಡ್ಬೋದಾಗಿದೆ, ಸರ್ಕಾರದ ಹುದ್ದೆಯನ್ನು ಹೊಂದಬಹುದಾಗಿದೆ. ಇನ್ನು ಸರ್ಕಾರವನ್ನು ಟೀಕಿಸುವ ಹಕ್ಕು, ಟು ಕ್ರಿಟಿಸೈಸ್ the government. ಸರ್ಕಾರವನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಳುವ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ತಪ್ಪುಗಳನ್ನು ಟೀಕೆ ಮಾಡುವ ಅಧಿಕಾರ ಪ್ರತಿಯೊಬ್ಬ ಪ್ರಜೆಗೆ ಇದೆ. ಅದನ್ನು ಟೀಕಿಸ್ತಕ್ಕಂಥ, ಆಳ್ವಿಕೆಯನ್ನು ನಡೆಸ್ತಾ ಇರ್ತಕ್ಕಂಥ ಸರ್ಕಾರವು ಯಾವುದಾದ್ರೂ ತಪ್ಪುಗಳನ್ನು ಮಾಡ್ತಾ ಇದ್ದರೆ ಅಥವಾ ಭೇದ ಭಾವದ ಮಾಡ್ತಾ ಇದ್ದರೆ, ಸ್ವಜನ ಪಕ್ಷಪಾತವನ್ನು ಮಾಡ್ತಾ ಇದ್ದರೆ, ಭ್ರಷ್ಟಾಚಾರವನ್ನು ಮಾಡ್ತಾ ಇದ್ದರೆ, ಇನ್ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದರೆ, ಅದನ್ನೇ ಸಮರ್ಥಿಸಿಕೊಳ್ಳುತ್ತಿದ್ದರೆ ಅಂತಹ ಸರ್ಕಾರವನ್ನು ಟೀಕಿಸ್ತಕ್ಕಂಥ ಹಕ್ಕು ಪ್ರತಿಯೊಬ್ಬರಿಗೂ ಕೂಡ ಇದೆ. ಈ ಸರ್ಕಾರವನ್ನು ಪ್ರಜಾಪ್ರಭುತ್ವದ ಹಿತಾಸಕ್ತಿಗಳಿಗನುಗುಣವಾಗಿ ಸರ್ಕಾರ ಪ್ರಜೆಗಳ ಹಿತಾಸಕ್ತಿಗಾಗಿ ಕೆಲಸವನ್ನು ಮಾಡಬೇಕಾಗಿದೆಯಲ್ಲ, ಆ ಪ್ರಜೆಗಳ ಹಿತಕ್ಕೆ ಬದಲಾಗಿ ಆಳುವ ವರ್ಗವು ತಮ್ಮ ವರ್ಗದ ಹಿತಕ್ಕೆ ಪರವಾಗಿ ಕೆಲಸವನ್ನು ಮಾಡ್ತಾ ಇದ್ರೆ, ಆಳುವ ವರ್ಗಕ್ಕೆ ಹೆಚ್ಚು ಅನುಕೂಲಗಳಾಗ್ತಕ್ಕಂಥ ಕೆಲಸಗಳನ್ನು ಅದು ಮಾಡ್ತಾ ಇದ್ರೆ, ಅಂಥ ಕಾನೂನುಗಳನ್ನು ಜಾರಿಗೊಳಿಸ್ತಾ ಇದ್ರೆ, ಅಂಥ ಸಂದರ್ಭದಲ್ಲಿ ಪ್ರಜೆಗಳು ಸರ್ಕಾರವನ್ನು ಟೀಕೆ ಮಾಡ್ತಕ್ಕಂಥ ಹಕ್ಕನ್ನು ಹೊಂದಿದ್ದಾರೆ. ಅದೇ ಸರ್ಕಾರವನ್ನು ಟೀಕಿಸುವ ಹಕ್ಕು, ಸರ್ಕಾರವನ್ನು ಟೀಕಿಸುವ ಹಕ್ಕು ಅಂತ ಹೇಳೋದನ್ನು ಕರೀತೇವೆ. ಇನ್ನು ರಾಜಕೀಯ ಹಕ್ಕುಗಳಲ್ಲಿ ಕೊನೆಯ ಹಕ್ಕು ದೂರು ನೀಡುವ ಹಕ್ಕು. ಏನಿದು ಈ ದೂರು ನೀಡುವುದು ಅಂದರೆ, ಸಾರ್ವಜನಿಕರು ತಮ್ಮ ಕುಂದುಕೊರತೆಗಳು ಮತ್ತು ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲಿಕ್ಕಾಗಿ ತಮ್ಮ ದೈನಂದಿನ ನಾಗರಿಕ ಬದುಕನ್ನು ನಡೆಸಲಿಕ್ಕೆ ಯಾರಿಂದಲಾದರೂ ತೊಂದರೆ ಆಗ್ತಾ ಇದ್ರೆ, ತನ್ನ ಹಕ್ಕುಗಳನ್ನು ಚಲಾವಣೆ ಮಾಡಿಕೊಂಡು ಹೋಗುವಲ್ಲಿ ಯಾರಿಂದಲಾದರೂ ಅಡಚಣೆಗಳಾಗ್ತಾ ಇದ್ರೆ, ಅಂಥ ಸಂದರ್ಭದಲ್ಲಿ ಆತ ದೂರು ನೀಡತಕ್ಕಂಥ ಅಧಿಕಾರವನ್ನು ಹೊಂದಿರ್ತಾನೆ. ಈ ಹಕ್ಕು ಸರ್ಕಾರದ ಆಡಳಿತ ವ್ಯವಸ್ಥೆಯನ್ನು ಚುರುಕಾಗಿ ಪ್ರಜೆಗಳ ಹಿತದೃಷ್ಟಿಗೆ ಅನುಗುಣವಾಗಿ ನಡೆಸುವಂತೆ, ರಾಜ್ಯದ ಕೆಲಸಗಳು ಪ್ರಜೆಗಳ ಹಿತಾಸಕ್ತಿಯ ಕಡೆಗೆಯೇ ಇರುವಂತೆ ಮಾಡತಕ್ಕಂಥ ಒಂದು ಹಕ್ಕು ಆಗಿದೆ. ಆತನು ಹೋಗಿ ಪೊಲೀಸ್ ಇಲಾಖೆಯಲ್ಲಿ ಅಥವಾ ಈಗ ಇರ್ತಕ್ಕಂಥ ಭ್ರಷ್ಟಾಚಾರ ವಿರುದ್ಧ ಯಾರಾದರೂ ದನಿ ಎತ್ತಬೇಕಾದರೆ ಹೋಗಿ ಅಲ್ಲಿ ಆ ಒಂದು ಸಂಬಂಧಪಟ್ಟಂಥ ಒಂದು ಇಲಾಖೆಯಲ್ಲಿ, ಒಂದು ಕಚೇರಿನಲ್ಲಿ ಹೋಗಿ ನಾವೇನು ಮಾಡ್ಬೋದಾಗಿದೆ, ಇಂಥವರು ನನಗೆ ಲಂಚವನ್ನು ಕೇಳ್ತಾ ಇದ್ದಾರೆ, ಇಂಥ ದಾಖಲೆಗಳನ್ನು ಕೊಡ್ತಾ ಇಲ್ಲ, ಇಂಥ ಎಲ್ಲ ದೂರುಗಳನ್ನು ನೀಡ್ತಕ್ಕಂಥ ಹಕ್ಕು ಪ್ರತಿಯೊಬ್ಬನಿಗೂ ಕೂಡ ಇದೆ. ಅಥವಾ ನಮ್ಮ ಪಕ್ಕದ ಮನೆಯವರು ಅಥವಾ ನಮ್ಮ ಊರಿನಲ್ಲಿ ಯಾರೋ ನಮಗೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ, ಪೊಲೀಸ್ ಇಲಾಖೆಗೆ ಹೋಗಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ದೂರನ್ನು ನೀಡಬಹುದಾಗಿದೆ. ಈ ರೀತಿಯ ಒಂದು ಹಕ್ಕು ಏನಿದೆ, ಇದು ಕೂಡ ಒಂದು ರಾಜಕೀಯ ಹಕ್ಕು ಆಗಿದೆ. ಇನ್ನು ಈ ರಾಜಕೀಯ ಹಕ್ಕುಗಳು ಮತದಾನದ ಹಕ್ಕು, ಚುನಾವಣೆಯಲ್ಲಿ ಸ್ಪರ್ಧಿಸುವ ಹಕ್ಕು, ಸಾರ್ವಜನಿಕ ಉದ್ಯೋಗದ ಹಕ್ಕು, ಸರ್ಕಾರವನ್ನು ಟೀಕಿಸುವ ಹಕ್ಕು ಮತ್ತು ದೂರು ನೀಡುವ ಹಕ್ಕು. ಈಗ ಆರ್ಥಿಕ ಹಕ್ಕುಗಳು, ಈ ಆರ್ಥಿಕ ಹಕ್ಕುಗಳು ನಮಗೆ ಯಾಕೆ ಬೇಕು? ಹಸಿವು, ದಾರಿದ್ರ್ಯ, ನಿರುದ್ಯೋಗ, ಬಡತನ.
ಒಬ್ಬ ಮನುಷ್ಯನನ್ನು ಬಿಟ್ಟು ಬಿಡದಂತೆ ಕಿತ್ತು ಕಾಡುವ ಪೆಡಂಭೂತಗಳು ಅಂತೇಳಿ ಇದನ್ನು ಕರೆದಿದ್ದಾರೆ. ಹಸಿವೆ, ದಾರಿದ್ರ್ಯ, ಬಡತನ, ನಿರುದ್ಯೋಗ ಇಷ್ಟಿದ್ರೆ ಸಾಕು ಒಬ್ಬ ಮನುಷ್ಯ ಇದ್ದೂ ಸತ್ತಂತಾಗಲಿಕ್ಕೆ. ಇವುಗಳನ್ನು ನೀಗಿಸಿಕೊಂಡು ಇವುಗಳೆಲ್ಲವುಗಳಿಂದ ಆತನು ಮುಕ್ತನಾಗಿ ತನ್ನ ಬದುಕನ್ನು, ರಾಜ್ಯದ ಬದುಕನ್ನು ನಡೆಸಬೇಕು ಎನ್ನುವುದಾದರೆ ಆತನಿಗೆ ಒಂದಿಷ್ಟು ಅವಕಾಶಗಳು ಬೇಕಾಗಿದ್ದಾವೆ, ಹಕ್ಕುಗಳು ಬೇಕಾಗಿದ್ದಾವೆ. ಆ ಹಕ್ಕುಗಳು ಏನಾಗಿದ್ದಾವೆ? ಆರ್ಥಿಕ ಹಕ್ಕುಗಳು ಆಗಿದ್ದಾವೆ. ಈ ಆರ್ಥಿಕ ಹಕ್ಕುಗಳು ಆತನ ಜೀವನಕ್ಕೆ ಒಂದು ಭದ್ರತೆಯನ್ನು, ಅವಕಾಶಗಳನ್ನು, ಮೂಲಭೂತ ಅವಶ್ಯಕತೆಗಳಾದಂಥ ಆಹಾರ, ಬಟ್ಟೆ, ವಸತಿಯನ್ನು ಹೊಂದಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತವೆ. ಮನುಷ್ಯನ ಅವಶ್ಯಕವಾಗಿರ್ತಕ್ಕಂಥ ಮೂರು ಪ್ರಾಥಮಿಕ ಅಗತ್ಯತೆಗಳು. ಮೊದಲನೇದು ಆಹಾರ, ಎರಡನೇದು ಬಟ್ಟೆ, ಮೂರನೇದು ಇರಲಿಕ್ಕೊಂದು ವಾಸಸ್ಥಳ, ವಸತಿ. ಈ ಮೂರು ಅವುಗಳನ್ನು ಹೊಂದಿಸ್ಕೊಳ್ತಕ್ಕಂಥ ಅವಕಾಶಗಳು ಪ್ರತಿಯೊಬ್ಬ ಪ್ರಜೆಗೆ ಬೇಕಾಗಿದೆ. ಆ ಅವಕಾಶಗಳೇ ಏನಾಗಿದ್ದಾವೆ? ಆರ್ಥಿಕ ಹಕ್ಕುಗಳು ಆಗಿದ್ದಾವೆ. ಈ ಆರ್ಥಿಕ ಹಕ್ಕುಗಳಲ್ಲಿ ಮೊಟ್ಟ ಮೊದಲಿಗೆ ಬರ್ತಕ್ಕಂಥದ್ದು ಆಸ್ತಿಯ ಹಕ್ಕು. ಈ ಆಸ್ತಿಯ ಹಕ್ಕು ಪ್ರಜೆಗಳು ತಾವು ತಮ್ಮ ಪರಿಶ್ರಮದ ಮುಖಾಂತರ ಆಸ್ತಿಗಳನ್ನು ಹೊಂದುವ, ಖರೀದಿ ಮಾಡುವ, ತಾನು ಹೊಂದಿರುವ ಆಸ್ತಿಗಳನ್ನು ಇತರರಿಗೆ ದಾನ ಮಾಡುವ, ಮಾರಾಟವನ್ನು ಕೂಡ ಮಾಡುವ ಸಂಪೂರ್ಣವಾದ ಹಕ್ಕನ್ನು ಹೊಂದಿದ್ದಾನೆ. ಆತನು ಶ್ರಮವಹಿಸಿ ದುಡಿದು ಹೊಸದಾಗಿ ಆಸ್ತಿಯನ್ನು ಗಳಿಸುವ, ಗಳಿಸಿರುವ ಆಸ್ತಿಯನ್ನು ತಾನು ಅನುಭವಿಸಿಕೊಂಡು ಹೋಗುವ, ತಾನು ಹೊಂದಿರತಕ್ಕಂಥ ಆಸ್ತಿಯನ್ನು ಇತರರಿಗೆ ಯಾವುದೇ ರೀತಿಯದಾಗಿ ಕ್ರಯದ ಅಥವಾ ಅಗ್ರಿಮೆಂಟಿನ ಮೇಲೆ, ಲೀಸಿನ ಮೇಲೆ ಬಾಡಿಗೆಗೆ ನೀಡ್ತಕ್ಕಂಥ, ಅದಾದ ಮೇಲೆ ಅದನ್ನು ಸಂಪೂರ್ಣವಾಗಿ ಯಾರಿಗಾದರೂ ದಾನ ನೀಡ್ತಕ್ಕಂಥ, ಇಲ್ಲವೇ ಮಾರಾಟ ಮಾಡಿ ಬಿಡಬಹುದಾಗಿರ್ತಕ್ಕಂಥ ಅವಕಾಶಗಳು ಆತನಿಗೆ ಇದ್ದಾವೆ. ಇದು ಕೂಡ ಒಂದು ಆರ್ಥಿಕ ಹಕ್ಕು ಆಗಿದೆ. ಇನ್ನು ಒಪ್ಪಂದದ ಹಕ್ಕು. ಪ್ರತಿಯೊಬ್ಬ ವ್ಯಕ್ತಿ ಇತರರ ಜೊತೆಗೆ ಆರ್ಥಿಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ವ್ಯಾಪಾರಿಕ ಮತ್ತು ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ ಒಪ್ಪಂದಗಳನ್ನು ಏರ್ಪಡಿಸಿಕೊಳ್ತಕ್ಕಂಥ ಹಕ್ಕನ್ನು ಹೊಂದಿದ್ದಾನೆ.
ಆ ಒಪ್ಪಂದಗಳನ್ನು ಏರ್ಪಡಿಸಿಕೊಂಡು ಇತರರ ಜೊತೆಗೆ ಒಪ್ಪಂದವನ್ನು ಮಾಡಿಕೊಂಡು ಆ ಒಪ್ಪಂದದ ಪ್ರಕಾರ ತನ್ನ ವ್ಯವಹಾರಗಳನ್ನು ನಿಯಂತ್ರಿಸಿಕೊಂಡು ಹೋಗ್ತಕ್ಕಂಥ ಅವಕಾಶವನ್ನು ಆತನಿಗೆ ರಾಜ್ಯ ಮಾಡಿಕೊಟ್ಟಿದೆ. ಇದನ್ನೇ ಏನಂತ ಕರೀತಾರೆ? ಒಪ್ಪಂದದ ಹಕ್ಕು ಅಂತೇಳಿ ಕರೀತಾರೆ. ಇನ್ನು ಮೂರನೇದು ಬರ್ತದೆ ಉದ್ಯೋಗದ ಹಕ್ಕು. ಈ ಕಮ್ಯುನಿಸ್ಟ್ ಅಥವಾ ಸರ್ವಸ್ವಾಮ್ಯವಾದಿ ರಾಷ್ಟ್ರಗಳಲ್ಲಿ ಈ ಹಕ್ಕಿಗೆ ಮಹತ್ವವನ್ನು ನೀಡಲಾಗ್ತಿದೆ. ಪ್ರತಿಯೊಬ್ಬರೂ ಅವರ ಅರ್ಹತೆ ಮತ್ತು ಅವರ ಶಾರೀರಿಕ ಸಾಮರ್ಥ್ಯದ ಆಧಾರದ ಮೇಲೆ ಉದ್ಯೋಗವನ್ನು ಹೊಂದಬೇಕು, ಗೌರವಯುತವಾದ ಜೀವನವನ್ನು ನಡೆಸಬೇಕು. ಪ್ರತಿಯೊಬ್ಬ ವ್ಯಕ್ತಿಗೆ ಉದ್ಯೋಗವನ್ನು ಹೊಂದತಕ್ಕಂಥ ಮತ್ತು ಆ ಉದ್ಯೋಗವನ್ನು ಹೊಂದಿ ತನ್ನ ಜೀವನಾವಶ್ಯಕ ವಸ್ತುಗಳನ್ನು ತಾನೇ ಒದಗಿಸಿಕೊಳ್ಳಲಿಕ್ಕೆ ಒಂದಿಷ್ಟು ಹಣವನ್ನು ಗಳಿಸ್ತಕ್ಕಂಥ, ದುಡಿಮೆಯನ್ನು ಮಾಡ್ತಕ್ಕಂಥ ಅವಕಾಶಗಳು ಆತನಿಗೆ ಬೇಕು. ಇದರಿಂದ ಮಾತ್ರ ತನ್ನ ಜೀವನವನ್ನು ಆತ ಗೌರವಯುತವಾಗಿಯೂ ಮತ್ತು ವ್ಯವಸ್ಥಿತವಾಗಿಯೂ ನಡೆಸ್ಕೊಂಡು ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಆ ಕಾರಣಕ್ಕಾಗಿ ಉದ್ಯೋಗದ ಹಕ್ಕು ಕೂಡ ಒಂದು ಆರ್ಥಿಕ ಹಕ್ಕಾಗಿರ್ತದೆ. ಆತನು ಉದ್ಯೋಗವನ್ನು ಹೊಂದುತ್ತಾನೆ ಎಂದರೆ ತಾನು ಮಾಡತಕ್ಕಂಥ ಕೆಲಸಕ್ಕೆ ಪ್ರತಿಯಾಗಿ ವೇತನವನ್ನು ಪಡೆಯುತ್ತಾನೆ. ಆ ವೇತನ ಆತನಿಗೆ ಆರ್ಥಿಕ ಆದಾಯವಾಗಿಯೂ ತನ್ನ ಆರ್ಥಿಕ ಸ್ಥಿತಿಗತಿಗಳನ್ನು ಉತ್ತಮಪಡಿಸಿಕೊಳ್ಳಲಿಕ್ಕೆ ಪೂರಕವಾಗಿಯೂ ಆ ಒಂದು ಅವಕಾಶಗಳನ್ನು ಆತನಿಗೆ ನೀಡಿದಂತಾಗ್ತದೆ. ಆ ಕಾರಣಕ್ಕೋಸ್ಕರ ಉದ್ಯೋಗದ ಹಕ್ಕು ಕೂಡ ಒಂದು ಆರ್ಥಿಕ ಹಕ್ಕು. ಇನ್ನು ವಿರಾಮ ಮತ್ತು ವಿಶ್ರಾಂತಿಯ ಹಕ್ಕು. ಈ ಹಕ್ಕು ಪ್ರತಿಯೊಬ್ಬ ವ್ಯಕ್ತಿಯ ಕ್ರಿಯಾಶೀಲತೆ ಮತ್ತು ಸಾಮರ್ಥ್ಯವನ್ನು ದೈಹಿಕ ಆಗಿ ಹಾಗೂ ಮಾನಸಿಕವಾಗಿ ಹೆಚ್ಚಿಸಲಿಕ್ಕೆ ಪೂರಕ ಆಗಿರ್ತವೆ. ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಯಂತ್ರಗಳ ರೂಪದಲ್ಲಿ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. We can't work just like machineries because we are humans. ನಾವು ಒಬ್ಬ ಜೀವಿಯಾಗಿದ್ದೇವೆ, ನಾವು ಮನುಷ್ಯರಾಗಿದ್ದೇವೆ. ಯಂತ್ರಗಳಂತೆ ನಿರಂತರವಾಗಿ 25, 30, 40 ಗಂಟೆಗಳಷ್ಟು ಕೆಲಸವನ್ನು ಮಾಡಲಿಕ್ಕೆ ನಮಗೆ ಸಾಧ್ಯ ಆಗೋದಿಲ್ಲ. ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮಧ್ಯದಲ್ಲಿ ನಮಗೆ ವಿಶ್ರಾಂತಿಯ ಅವಶ್ಯಕತೆ ಇದೆ. ಸ್ವಲ್ಪ ಹೊತ್ತು ಕುಳಿತುಕೊಂಡು ದಣಿವಾರಿಸಿಕೊಂಡು ಮತ್ತೆ ಕೆಲಸಕ್ಕೆ ನಮ್ಮನ್ನು ನಾವು ತೊಡಗಿಸಿಕೊಳ್ಳಿಕ್ಕೆ ನಮಗೆ ಸಾಧ್ಯತೆ ಇದೆ. ಆ ಕಾರಣಕ್ಕೋಸ್ಕರ ಮನುಷ್ಯರಿಗೆ, ಆ ಕಾರ್ಮಿಕ ವರ್ಗದವರಿಗೆ ವಿಶ್ರಾಂತಿಯನ್ನು ಪಡೆದು ಆ ವಿಶ್ರಾಂತಿಯ ನಂತರ ಮತ್ತೆ ಕೆಲಸವನ್ನು ಮಾಡ್ತಕ್ಕಂಥ ಒಂದು ಅವಕಾಶಗಳನ್ನು ಕಲ್ಪಿಸಿಕೊಡ್ತಕ್ಕಂಥದ್ದೇ ವಿರಾಮ ಮತ್ತು ವಿಶ್ರಾಂತಿಯ ಹಕ್ಕು.
ಇನ್ನು ಭೌತಿಕ ಸುಭದ್ರತೆಯ ಹಕ್ಕು. ಆಧುನಿಕ ಕಲ್ಯಾಣ ರಾಜ್ಯಗಳು ಏನು ಮಾಡಿದಾವೆ ಅಂತಂದರೆ, ಪ್ರಜೆಗಳ ಯೋಗಕ್ಷೇಮಕ್ಕಾಗಿ ಹಲವಾರು ಯೋಜನೆ ಮತ್ತು ಕಾರ್ಯಕ್ರಮಗಳ ಮುಖಾಂತರ ಅಶಕ್ತರಿಗೆ ನೆರವು ನೀಡತಕ್ಕಂಥ ಕೆಲಸವನ್ನು ಮಾಡ್ತಾವೆ. ವೃದ್ಧರಿಗೆ ವೃದ್ಧಾಪ್ಯ ವೇತನವನ್ನು ನೀಡುವುದು, ನಿರುದ್ಯೋಗಿಗಳಿಗೆ ನಿರುದ್ಯೋಗ ಭತ್ಯೆಯನ್ನು ನೀಡತಕ್ಕಂಥದ್ದು, ವಿಧವೆಯರಿಗೆ ಮಾಶಾಸನವನ್ನು ನೀಡ್ತಕ್ಕಂಥದ್ದು, ಅಶಕ್ತರಿಗೆ ವೈದ್ಯಕೀಯ ನೆರವುಗಳನ್ನು ನೀಡ್ತಕ್ಕಂಥದ್ದು. ಹೀಗೆ ತನ್ನ ಮುಪ್ಪಿನ ಕಾಲದಲ್ಲಿ ನನಗೆ ರಾಜ್ಯದಿಂದ ಸಿಗಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಪಡೆತಕ್ಕಂಥ ಹಕ್ಕು ನನಗೆ ಇದೆ. ಅದಕ್ಕಾಗಿ ಒಂದಿಷ್ಟು ಹಣವನ್ನು ಮೀಸಲಿಡತಕ್ಕಂಥ ಅಧಿಕಾರವೂ ಕೂಡ ನನಗೆ ಇದೆ. ಆ ಇಟ್ಟಿರ್ತಕ್ಕಂಥ ಹಣವನ್ನು ನಾನು ಅಶಕ್ತನಾದಂಥ ಸಂದರ್ಭದಲ್ಲಿ ಅವುಗಳನ್ನು ಬಳಕೆ ಮಾಡಿಕೊಂಡು ಒಂದು ಬದುಕನ್ನು ನಡೆಸಿಕೊಂಡು ಹೋಗಲಿಕ್ಕೆ ನನಗೆ ಮುಕ್ತವಾದಂಥ ಅವಕಾಶಗಳು ಬೇಕಾಗಿದ್ದಾವೆ. ಆ ಅವಕಾಶಗಳು ಏನಾಗಿದ್ದಾವೆ ಅಂತಂದರೆ ಭೌತಿಕ ಸುಭದ್ರತೆಯ ಹಕ್ಕು ಆಗಿದೆ. ಭೌತಿಕ ಸುಭದ್ರತೆಯ ಹಕ್ಕು ಆಗಿದೆ. ಈಗ ಆರ್ಥಿಕ ಹಕ್ಕುಗಳಲ್ಲಿ ನಾವು ನೋಡಿದ್ವಿ ಆಸ್ತಿಯ ಹಕ್ಕು, ಒಪ್ಪಂದದ ಹಕ್ಕು, ಉದ್ಯೋಗದ ಹಕ್ಕು, ವಿರಾಮ ಮತ್ತು ವಿಶ್ರಾಂತಿಯನ್ನು ಪಡೆತಕ್ಕಂಥ ಹಕ್ಕು, ಭೌತಿಕ ಸುಭದ್ರತೆಯ ಹಕ್ಕು. ಒಟ್ಟಾರೆಯಾಗಿ ಹಕ್ಕುಗಳಲ್ಲಿ ಮೂರು ವಿಧ. ಈಗಾಗಲೇ ಒಂದನ್ನು ನಾವು ಇದಕ್ಕಿಂತಲೂ ಮುಂದಿನ ತರಗತಿನಲ್ಲಿ, ಮುಂಚಿನ ತರಗತಿನಲ್ಲಿ ನಾವು ನೋಡಿದ್ದೇವೆ, ನಾಗರಿಕ ಹಕ್ಕುಗಳು ಅಂತೇಳಿ. ಆ ನಾಗರಿಕ ಹಕ್ಕುಗಳಾದ ಮೇಲೆ ರಾಜಕೀಯ ಹಕ್ಕುಗಳು, ರಾಜಕೀಯ ಹಕ್ಕುಗಳಾದ ಮೇಲೆ ಆರ್ಥಿಕ ಹಕ್ಕುಗಳು. ಒಟ್ಟಾರೆಯಾಗಿ ಒಬ್ಬ ಮನುಷ್ಯ ತನ್ನ ಸಂತೃಪ್ತ ಬದುಕನ್ನು ನಡೆಸಲಿಕ್ಕೆ, ತನ್ನ ವ್ಯಕ್ತಿತ್ವದ ವಿಕಸನವನ್ನು ತಾನೇ ಮಾಡಿಕೊಳ್ಳಿಕ್ಕೆ ಮುಕ್ತವಾಗಿರ್ತಕ್ಕಂಥ ಮತ್ತು ಅದಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣಗಳು ನಮಗೆ ಬೇಕಾಗಿದ್ದಾವೆ. ಆ ವಾತಾವರಣಗಳನ್ನು ನಾವು ಹಕ್ಕುಗಳು ಅಂತೇಳಿ ಕರೀತಾ ಇದ್ದೇವೆ. ಈ ಹಕ್ಕುಗಳು ಮನುಷ್ಯನಿಗೆ ಬೇಕೇ ಬೇಕಾಗಿರ್ತಕ್ಕಂಥ ಹಕ್ಕುಗಳು. ಆ ಕಾರಣಕ್ಕೋಸ್ಕರವಾಗಿ 1948ರಲ್ಲಿ ವಿಶ್ವ ಮಾನವ ಹಕ್ಕುಗಳ ಘೋಷಣೆ 1948ನೇ ಇಸ್ವಿನಲ್ಲಿ ಡಿಸೆಂಬರ್ 10ನೇ ತಾರೀಕಿನ ದಿವಸ ವಿಶ್ವ ಮಾನವ ಹಕ್ಕುಗಳ ಘೋಷಣೆ ಅಂತೇಳಿ ಒಂದಿಡೀ ವಿಶ್ವದಾದ್ಯಂತ ಆ ಮಾನವ ಹಕ್ಕುಗಳನ್ನು ಘೋಷಣೆ ಮಾಡಲಾಯಿತು. ಈ ಮಾನವ ಹಕ್ಕುಗಳನ್ನು ಪ್ರತಿ ದೇಶ ತನ್ನ ಪ್ರಜೆಗಳಿಗೆ ಒದಗಿಸಿಕೊಡ್ತಕ್ಕಂಥ ಸಂಪೂರ್ಣವಾದ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ವಿಶ್ವಸಂಸ್ಥೆಯು ಕೂಡ ಆಗ್ರಹಪಡಿಸಿತು. ಅಂದ ಮೇಲೆ ಹಕ್ಕುಗಳು ಮನುಷ್ಯನ ಜೀವನಕ್ಕೆ ಅತಿ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥವುಗಳು, ತನ್ನ ವ್ಯಕ್ತಿತ್ವ ವಿಕಸನವನ್ನು ಮಾಡಿಕೊಳ್ಳಿಕ್ಕೆ ಪೂರಕ ವಾತಾವರಣವನ್ನು ಕಲ್ಪಿಸಿಕೊಡಬಲ್ಲಂಥವುಗಳು, ಅಂಥವುಗಳು ಆ ಹಕ್ಕುಗಳು. ಹೀಗೆ ಪರಮಾಧಿಕಾರ, ಕಾನೂನು, ಸ್ವಾತಂತ್ರ್ಯ, ಸಮಾನತೆ, ಹಕ್ಕುಗಳು.
ಇವು ಮೂಲಭೂತ ರಾಜಕೀಯ ಪರಿಕಲ್ಪನೆಗಳಾಗಿದ್ದು, ಇಂದು ಈ ಹಕ್ಕುಗಳು ಎನ್ನುವ ವಿಷಯದಲ್ಲಿ ಮಾಡಿದಂಥ ಚರ್ಚೆಯ ಜೊತೆಗೆ ಮೂರನೆಯ ಅಧ್ಯಾಯವು ಕೂಡ ಏನಾಗ್ತಾ ಇದೆ, ಮುಕ್ತಾಯ ಆಗ್ತಾ ಇದೆ. ಮುಂದಿನ ತರಗತಿನಲ್ಲಿ ನಾಲ್ಕನೆಯ ಅಧ್ಯಾಯವನ್ನು ನೋಡೋಣ, ಸಂವಿಧಾನ. ಆ ಸಂವಿಧಾನ ಅಂದ್ರೇನು, ಆ ಸಂವಿಧಾನ ಅನ್ನೋದು ಹೇಗೆ ಹುಟ್ಕೊಂಡು ಬಂತು, ಆ ಸಂವಿಧಾನ ಏನೇನನ್ನು ಹೊಂದಿರಬೇಕು, ಆದರ್ಶ ಸಂವಿಧಾನ ಅಂತ ಅನ್ನಿಸ್ಕೋಬೇಕಾದ್ರೆ ಅದು ಯಾವ್ಯಾವ ಅಂಶಗಳನ್ನು ತಾನು ಹೊಂದಿರಬೇಕು ಮತ್ತು ಯಾವ್ಯಾವ ರೀತಿಯ ಸಂವಿಧಾನಗಳು ಇದ್ದಾವೆ ಅನ್ನೋದನ್ನು ಮುಂದಿನ ತರಗತಿನಲ್ಲಿ ಅದನ್ನು ನೋಡೋಣ.